Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಚಿಂತನ ಫೌಂಡೇಶನ್ಗೆ, ಮುನೀಶ್ ಸಾರ್ಗೆ, ಸಾರ್ಗೆ.
ಇವತ್ತು ತುಂಬಾ ದೂರ ಬಂದು ಬೆಂಗಳೂರಿನಿಂದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸರ್, ಚಿತ್ರದುರ್ಗ ಜಿಲ್ಲೆಯ ಆಗಲಕೆರೆ ಗ್ರಾಮದಲ್ಲಿ ಇವತ್ತು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಆಗಲಕೆರೆ ಈ ಒಂದು ಗ್ರಾಮದಲ್ಲಿ ಓದ್ತಾ ಇರುವಂತ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಾವು ಈ ಒಂದು ಶೈಕ್ಷಣಿಕ ಪ್ರಾರಂಭದಲ್ಲಿ ಪುಸ್ತಕಗಳನ್ನ, ನೋಟ್ಬುಕ್ಸ್ ಅನ್ನ, ಕಲಿಕಾ ಸಾಮಗ್ರಿಗಳನ್ನ ಕೊಡಬೇಕು ಅಂತ ನಾವು ಇವತ್ತು ಬಂದಿದ್ದೀವಿ. ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಈ ಭಾಗದ ನಮಗೆ ಸಹಕಾರ ಕೊಟ್ಟಿರುವಂತಹ ಚಿಂತನಾ ಫೌಂಡೇಶನ್ ಸಂಸ್ಥಾಪಕರಾದಂಥ ಶ್ರೀಯುತ ಚನ್ನಪ್ಪ ಸರ್ ಅವರೇ, ಅದೇ ರೀತಿಯಾಗಿ ಆ, ಇದೇ ಗ್ರಾಮದ ಆ, ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಗ್ರಾಮದ ಮುಖ್ಯಸ್ಥರುಗಳೇ, ಎಸ್ ಡಿ ಎಂ ಸಿ ಸದಸ್ಯರೇ, ಬಹುಮುಖ್ಯವಾಗಿ ಈ ಶಾಲೆಯ ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ ಹಾಗೂ ಚಿಂತನಾ ಫೌಂಡೇಶನ್ ಫೌಂಡೇಶನ್ನ ಒಂದು ಸಿಬ್ಬಂದಿ ವರ್ಗದವರೇ ಹಾಗೂ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಆ, ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರೇ ಮತ್ತೆಲ್ಲ ಆ, ಮುದ್ದು ಮಕ್ಕಳೇ, ಇವತ್ತು ಈಗಾಗಲೇ ನಾವು ಹಲವಾರು ಶಾಲೆಗಳಲ್ಲಿ ಕೂಡ ಹೇಳ್ಕೊಂಡು ಬರ್ತಾ ಇದ್ದೀವಿ. ಸರ್ಕಾರಿ ಶಾಲೆಗಳನ್ನ ಇವತ್ತು ಉಳಿಸುವಂತ ಒಂದು ಪರಿಸ್ಥಿತಿಗೆ ಪ್ರತಿಯೊಬ್ಬರು ಗಮನ ಹರಿಸಬೇಕಾಗಿದೆ. ಕಾರಣ ಏನಪ್ಪಾ ಅಂತಂದ್ರೆ, ಎಲ್ಲಾ ರಾಜ್ಯದಲ್ಲೂ ಕೂಡ, ಎಲ್ಲಾ ಭಾಗ, ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರಿ ಶಾಲೆಗಳನ್ನ ಇವತ್ತು ಸ್ಟ್ರೆಂತ್ ಕಡಿಮೆ ಅಂತ ಹೇಳ್ಬಿಟ್ಟು ಇವತ್ತು ಕ್ಲೋಸ್ ಮಾಡುವಂತ ಪರಿಸ್ಥಿತಿ ಬಂದೊದಗಿದೆ. ನಾವು ಇವಾಗ ಬೇರೆ ಪಕ್ಕದ ಊರಲ್ಲಿ ಹೋಗಿದ್ವಿ ನಾವು, ಅಲ್ಲಿ ಬರೀ ಐದು ಮಕ್ಕಳು, ಆರು ಮಕ್ಕಳು ಇದ್ದಾರೆ. ಸೊ ಅಂತ ಶಾಲೆಗಳಿಗೆ ದಾಖಲಾತಿಗಳೇ ಆಗ್ತಾ ಇಲ್ಲ. ಇನ್ನೊಂದು ಒಂದು ವರ್ಷ ಮ್ಯಾಕ್ಸಿಮಮ್ ಅಂದ್ರೆ ಎರಡು ವರ್ಷದಲ್ಲಿ ಅಂತ ಶಾಲೆಗಳು ಮುಚ್ಚುವಂತ ಪರಿಸ್ಥಿತಿ ಬಂದಿದೆ. ಬಟ್ ನೋಡ್ಲಿಕ್ಕೆ ಆ ಸರ್ಕಾರಿ ಶಾಲೆ ತುಂಬಾ ಚೆನ್ನಾಗಿದೆ. ಖಾಸಗಿ ಶಾಲೆಗಿಂತ ಏನೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಆ ಸರ್ಕಾರಿ ಶಾಲೆ ಅಷ್ಟು ಚೆನ್ನಾಗಿದೆ. ಸೊ ಇವಾಗ ಏನಾಗಿದೆ ಪರಿಸ್ಥಿತಿ ಅಂತಂದ್ರೆ, ಸರ್ಕಾರಿ ಶಾಲೆಗಳನ್ನ ಪ್ರತಿಯೊಬ್ಬರು ನಾಗರಿಕರು ಕೂಡ ಉಳಿಸ್ಕೋಬೇಕಾಗಿರುವಂತ ಪರಿಸ್ಥಿತಿ ಇವಾಗ ಎದುರಾಗಿದೆ. ಕಾರಣ ಏನಪ್ಪಾ ಅಂತಂದ್ರೆ, ಸಮಾಜ ಸಮಾಜದಲ್ಲಿರುವಂತ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ, ಬಡ ಕುಟುಂಬದಲ್ಲಿರುವಂತ ಜನಿಸಿರುವಂತ ಎಲ್ಲ ಪ್ರತಿಯೊಂದು ಮಗುವು ಕೂಡ ಒಂದು ಶಿಕ್ಷಣ ಪಡ್ಕೊಳ್ಳುವಂತ ಸ್ಥಾನ ಯಾವ್ದಪ್ಪ ಅಂತಂದ್ರೆ ಇವತ್ತು ಸರ್ಕಾರಿ ಶಾಲೆ. ಎಲ್ಲ ಇರುವಂತವ್ರು, ಶ್ರೀಮಂತರು ಎಲ್ಲ ಕೂಡ ಏನ್ ಮಾಡ್ತಾರೆ ಅಂದ್ರೆ, ಆ, ಖಾಸಗಿ ಶಾಲೆಗಳಿಗೆ ಹೋಗ್ಬಿಟ್ಟು ಡೊನೇಷನ್ ಕೊಟ್ಬಿಟ್ಟು ಸಾವಿರಾರು ಗಟ್ಟಲೆ, ಲಕ್ಷಾನು ಗಟ್ಟಲೆ ಕೊಟ್ಬಿಟ್ಟು ಇವತ್ತು ಅವರು ಶಿಕ್ಷಣವನ್ನು ಪಡ್ಕೊಳ್ತಾರೆ. ಬಟ್ ಮಧ್ಯಮ ವರ್ಗದವರು, ಬಡ ಕುಟುಂಬದಿಂದ ಬಂದಿರುವಂತ ಪರಿಸ್ಥಿತಿ ಏನು? ಅವ್ರಿಗೆ ಶಿಕ್ಷಣ ಬೇಡವಾ? ಅವ್ರ ಮಕ್ಕಳಿಗೆ ಶಿಕ್ಷಣ ಬೇಡವಾ? ಸೊ ಅಂತ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ಅವ್ರಿಗೆ ಉಳಿದಿರೋದು ಏಕೈಕ ಒಂದು ವ್ಯವಸ್ಥೆ ಏನಪ್ಪಾ ಅಂತಂದ್ರೆ ಅದು ಸರ್ಕಾರಿ ಶಾಲೆ. ಸೊ ಅಂತ ಸರ್ಕಾರಿ ಶಾಲೆಗಳನ್ನು ನಾವು ಉಳಿಸ್ಬೇಕಾಗ್ತದೆ. ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತ ಮಕ್ಕಳು, ಮಕ್ಕಳ ಜೊತೆಗೆ ಶಿಕ್ಷಕರು ಕೂಡ ಇವತ್ತು ಹೈಲಿ ಕ್ವಾಲಿಫೈಡ್. ಖಾಸಗಿ ಶಾಲೆಗೆ ಹೋಲಿಸ್ಕೊಂಡ್ರೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡುವಂತ ಶಿಕ್ಷಕರು ಏನಿದ್ದಾರೆ, ಅವರೆಲ್ಲ ಕೂಡ ಸರ್ಕಾರದಿಂದ ನೇಮಕಾತಿ ಹೊಂದಿರುವಂತ ಕ್ವಾಲಿಫೈಡ್ ಟೀಚರ್ಸ್ ಆಗಿದ್ದಾರೆ. ಅವ್ರಿಗೆ ಆದಂತ ಒಂದು ಒಂದು ಟ- ಪರೀಕ್ಷೆಗಳಿರ್ತವೆ. ಅದನ್ನ ಪಾಸ್ ಮಾಡಿ ಇವತ್ತು ಹೈಲಿ ಕ್ವಾಲಿಫೈಡ್ ಟೀಚರ್ಸ್ ಆಗಿ ಹೊರಹೊಮ್ಮಿರ್ತಾರೆ. ಅಂತವ್ರ ಹತ್ರ ವಿದ್ಯೆ ಪಡ್ಕೊಳ್ಳೋದು ನಿಜವಾಗ್ಲೂ ಸರ್ಕಾರಿ ಶಾಲೆ ಮಕ್ಕಳು ಧನ್ಯರು. ಯಾಕಂತಂದ್ರೆ ಅವರೇ ಆ ಡೇರಿಂಗು, ಆ ಚೇಸಿಂಗು ಎಲ್ಲ ಕೂಡ, ಆ ಒಂದು ಶಕ್ತಿ, ಧೈರ್ಯ ಎಲ್ಲ ಇರುವಂತದ್ದು ಸರ್ಕಾರಿ ಶಾಲೆ ಮಕ್ಕಳು. ಇವಾಗ ಖಾಸಗಿ ಶಾಲೆಯಲ್ಲಿ ಓದೋ ಮಕ್ಕಳು ಏನಾದ್ರು ಒಂದು ಮರ ಹತ್ತು, ಒಂದು ಕಾಂಪೌಂಡ್ ಹತ್ತು, ಒಂದು ಈಜು, ಆ, ಕೆರೆ ಕುಂಟೆಗಳಲ್ಲಿ ಈಜೋಡಿರಿ ಅಥವಾ ಇನ್ನೇ ಧೈರ್ಯವಾಗಿ ಏನಾದ್ರು ಎದುರ್ಕೊಳ್ರಿ ಅಂತಂದ್ರೆ ಅವ್ರಿಗೆ ಕಷ್ಟ ಆಗುತ್ತೆ. ಆದ್ರೆ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳು ಎಲ್ಲ ಒಂದು ಆ ಏನು ಅಬ್ಸ್ಟ್ಯಾಕಲ್ಸ್ ಅನ್ನ ಎದುರ್ಕೊಳ್ತಾರೆ ಅವ್ರು ಬೇಕಾದ್ರೆ. ಯಾಕಂದ್ರೆ ಅಷ್ಟೊಂದು ಧೈರ್ಯ ಸಾಹಸ ಅವರಲ್ಲಿ ಇರ್ತದೆ. ಆ ರೀತಿ ಬಿಲ್ಡ್ ಮಾಡ್ತಾರೆ ಸರ್ಕಾರಿ ಶಾಲೆ ಶಿಕ್ಷಕರು. ಸೊ ಹಾಗಾಗಿ ಅಂತ ಶಾಲೆ ಮಕ್ಕಳನ್ನು ನಾವು ಉಳಿಸ್ಬೇಕಾಗ್ತದೆ. ಏನಂದ್ರೆ ಖಾಸಗಿ ಶಾಲೆಯಲ್ಲಿ ಓದೋ ಮಕ್ಕಳಿಗಿಂತ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳು ಏನ್ ಕಡಿಮೆ ಇಲ್ಲ, ಅವರಲ್ಲೂ ಕೂಡ ಅಗಾಧವಾದಂತ ಒಂದು ಶಕ್ತಿ ಇರುತ್ತೆ. ಸೊ ನಾವೇನಂದ್ರೆ ಸೈನ್ಸ್ ಸೈಂಟಿಫಿಕ್ ಆಗಿ ನಾವು ಥಿಂಕ್ ಮಾಡ್ಬೇಕಂತಂದ್ರೆ ಪ್ರತಿಯೊಂದು ಮಗು ಕೂಡ ಹುಟ್ಟಿದ ತಕ್ಷಣ ಅದರದೇ ಆದಂತ ಒಂದು ಶಕ್ತಿಯನ್ನ ಪಡ್ಕೊಂಡು ಬರುತ್ತೆ. ಅದು ಭೂಮಿಗೆ ಬಂದ ಮೇಲೆ ಅದು ಬೆಳೆಸ್ಕೊಳ್ಳುತ್ತಾ ಕಡಿಮೆ ಬಿಡುತ್ತಾ ಅನ್ನೋದು ಆಮೇಲೆ ಡಿಪೆಂಡ್ ಆಗುತ್ತೆ, ಸಮಾಜದ ಮೇಲೆ ಡಿಪೆಂಡ್ ಆಗುತ್ತೆ. ಆದ್ರೆ ಆ ಮಗುವಿನಂತೆ ಇನ್ನೊಂದು ಮಗುವಿನಂತೆ ಈ ಮಗು ಕೂಡ ಏನೆಲ್ಲ ಶಕ್ತಿ ಸಾಮರ್ಥ್ಯಗಳು ಬೇಕು ಪ್ರತಿಯೊಂದು ಕೂಡ ಪಡ್ಕೊಂಡೇ ಬಂದಿರುತ್ತೆ. ಸೊ ನಾವೇನ್ ಮಾಡ್ಬೇಕಂತಂದ್ರೆ ಆ ಒಂದು ಸಾಮರ್ಥ್ಯ ಇರೋ ಒಂದು ಸಿಚುವೇಶನ್ ಅಲ್ಲಿ ಈ ಮಕ್ಕಳಿಗೆ ನಾವು ಒಳ್ಳೆ ಸಂಪನ್ಮೂಲಗಳನ್ನ ಒದಗಿಸಿಕೊಟ್ಟಾಗ ಸರ್ಕಾರಿ ಶಾಲೆಗಳಿಗೆ ಏನ್ ಬೇಕಪ್ಪ ಅಂದ್ರೆ ಬರೀ ಸಂಪನ್ಮೂಲಗಳು ಬೇಕು. ಇವತ್ತು ಯಾವುದೇ ಸರ್ಕಾರಿ ಶಾಲೆಗಳು ನೋಡಿದಾಗ ಸಂಪನ್ಮೂಲಗಳ ಕೊರತೆ ಇದೆ, ಸರ್ಕಾರ ಕೂಡ ಅದಕ್ಕೆ ಗಮನ ಹರಿಸ್ತಾ ಇಲ್ಲ. ಸೊ ನಾನೇನ್ ಮಾಡ್ತೀನಿ ಅಂತಂದ್ರೆ ಸರ್ಕಾರ ಕೂಡ ನಾವು ರಿಕ್ವೆಸ್ಟ್ ಮಾಡ್ಬೇಕಾಗುತ್ತೆ ಪ್ರತಿಯೊಬ್ಬರು ಕೂಡ, ಈ ಸಂಪನ್ಮೂಲಗಳನ್ನ ಕೊಡಿಸ್ಬೇಕು. ಸರ್ಕಾರಿ ಶಾಲೆಗಳು ಡೆಸ್ಕ್ ಇರೋದಿಲ್ಲ, ಪೇಂಟ್ ಇರೋದಿಲ್ಲ, ಕಂ ಕಾಂಪೌಂಡ್ ಇರೋದಿಲ್ಲ, ನ್ಯಾಯ ಮಕ್ಕಳ ಬುಕ್ಸ್ ಇರೋದಿಲ್ಲ, ಟೈಮ್ಲಿ ಶೂಸ್ ಬರೋದಿಲ್ಲ, ಮತ್ತೆ ರಿಕ್ವೈರ್ಮೆಂಟ್ ರೀತಿಯಲ್ಲಿ ಬೇಕಾಗಿರುವಂತ ಶಿಕ್ಷಕರ ವ್ಯವಸ್ಥೆ ಇರೋದಿಲ್ಲ. ಸೊ ಹಾಗಾಗಿ ಎಲ್ಲ ವ್ಯವಸ್ಥೆ ಕೊಟ್ಟಾಗ ಸರ್ಕಾರಿ ಶಾಲೆಗಳು ಅಬ್ವಿಯಸ್ಲಿ ಚೆನ್ನಾಗಿ ನಡೀತವೆ. ಸೊ ಅಂತ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಪ್ರಗತಿ ಚಾರಿಟಬಲ್ ಸಂಸ್ಥೆ ರಾಜ್ಯದಲ್ಲಿ ಈಗಾಗಲೇ ಒಂದು ನೂರ ಐವತ್ತೈದು ಸರ್ಕಾರಿ ಶಾಲೆಗಳನ್ನ ನಾವು ಟೇಕಪ್ ಮಾಡಿ ಡೆವಲಪ್ಮೆಂಟ್ ಮಾಡಿದ್ವಿ. ಪ್ರತಿಯೊಂದು ಹಂತದಲ್ಲೂ ಡೆಸ್ಕ್ ಕೊಡೋದಾಗಿರ್ಬೋದು, ಪೇಂಟು, ವಾಲ್ ರೈಟಿಂಗು, ಕಾಂಪೌಂಡ್ ಕಟ್ಸೋದಾಗಿರ್ಬೋದು, ಮತ್ತೆ ಸುಣ್ಣ ಬಣ್ಣ ಮಾಡಿಸೋದಾಗಿರ್ಬೋದು, ಮತ್ತೆ ರೆಡಿ ಮಾಡಿಸೋದಾಗಿರ್ಬೋದು, ಟೈಲ್ಸ್ ಹಾಕೋದು, ಗ್ರಾನೈಟ್ ಹಾಕ್ಸೋದಾಗಿರ್ಬೋದು, ಸ್ಮಾರ್ಟ್ ಕ್ಲಾಸ್ಗೆ ಟಿವಿ ಕೊಡ್ಸೋದಾಗಿರ್ಬೋದು, ವಾಟರ್ ಫಿಲ್ಟರ್ ಕೊಡ್ಸೋದಾಗಿರ್ಬೋದು, ಪ್ರತಿಯೊಂದು ರೀತಿಯಲ್ಲೂ ಕೂಡ ನಾವು ನೂರ ಐವತ್ತೈದು ಸರ್ಕಾರಿ ಶಾಲೆಗಳನ್ನ ಈಗಾಗಲೇ ನಾವು ಡೆವಲಪ್ಮೆಂಟ್ ಮಾಡಿದ್ವಿ. ಸರ್ಕಾರದಿಂದ ಕೂಡ ಒಳ್ಳೆ ನಮ್ಗೆ ಅಭಿನಂದನೆ ಕೂಡ ಸಿಕ್ಕಿದೆ. ಸೊ ಹಾಗಾಗಿ ಇನ್ನೂ ಈ ತರ ಈ ಭಾಗದಲ್ಲಿ ನಾವೇನಾದ್ರೂ ಮಾಡ್ಬೇಕು, ಸರ್ಕಾರಿ ಶಾಲೆಗಳಿಗೆ ಒಂದು ಒಳ್ಳೆ ಏನಾದ್ರು ಬುಕ್ಸ್ ಕೊಡೋದು, ಯೂನಿಫಾರ್ಮ್ ಕೊಡೋದು, ಏನಾದ್ರು ಸ್ಮಾರ್ಟ್ ಕ್ಲಾಸ್ ಮಾಡುವಂತದ್ದು ಅಂತ ಅನ್ಕೊಂಡಾಗ ನಮ್ಗೆ ಸಾಥ್ ಕೊಟ್ಟಂತವ್ರು ಚಿಂತನಾ ಫೌಂಡೇಶನ್ ನಮ್ಮ ಚಿನ್ನಪ್ಪ ಸರ್ ಅವರು. ಈಗಾಗಲೇ ಅವರು ಇವತ್ತಿನ ದಿವಸದಲ್ಲಿ ಐನೂರು ಮಕ್ಕಳಿಗೆ, ಅಂದ್ರೆ ಈಗಾಗಲೇ ಒಂದು ಆರು ಏಳು ಸ್ಕೂಲ್, ಎಷ್ಟು ಸ್ಕೂಲ್ಸ್ ಫೈನಲೈಸ್ ಮಾಡಿದ್ರು, ಹದಿಮೂರು ಸ್ಕೂಲಲ್ಲಿ ಐನೂರು ಮಕ್ಕಳಿಗೆ ಇವತ್ತು ನಾವು ಬುಕ್ಸ್ ಕೊಡುವಂತ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ. ಈಗಾಗಲೇ ಹಲವಾರು ಶಾಲೆ ಶಾಲೆಗಳಲ್ಲಿ ನಾವು ಕೊಟ್ಕೊಳ್ತಾ ಬಂದಿದ್ವಿ. ಸೊ ಮುಂದಿನ ದಿವಸಗಳಲ್ಲೂ ಕೂಡ ಇವರು ಇನ್ನೂ ಯಾವ್ದಾದ್ರು ಶಾಲೆಗೆ ಸ್ಮಾರ್ಟ್ ಕ್ಲಾಸಸ್ ಬೇಕು, ವಾಟರ್ ಫಿಲ್ಟರ್ಸ್ ಬೇಕು, ಡೆಸ್ಕ್ಗಳು ಬೇಕು, ಇದನ್ನೆಲ್ಲ ಕೂಡ ಫೈನಲ್ ಮಾಡಿದ್ರೆ ಅದನ್ನು ಕೂಡ ಹಂತ ಹಂತವಾಗಿ ನಾವು ಸಪೋರ್ಟ್ ಮಾಡೋಣ ಅಂತ ನಾವು ಡಿಸ್ಕಷನ್ ಮಾಡಿದ್ವಿ. ಸೊ ಇವತ್ತಿನ ಪರಿಸ್ಥಿತಿಯಲ್ಲಿ, ಸದ್ಯದ ಪರಿಸ್ಥಿತಿಯಲ್ಲಿ ಇವತ್ತು ಹಾಗಲಗೆರೆ ಶಾಲೆಯಲ್ಲಿ ಏನು ಓದ್ತಾ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದ್ತಾ ಎಲ್ಲಾ ಮಕ್ಕಳು ಕೂಡ ಒಂದು ಶಾಲೆಯ ಪ್ರಾರಂಭಿಕ ಹಂತದಲ್ಲಿ ನಾವು ನೋಟ್ ಬುಕ್ಸ್ ಅನ್ನ, ಪೆನ್ನು ಪೆನ್ಸಿಲ್ ಅನ್ನ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ಕೊಂಡಿದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತೆಲ್ಲ ಕೂಡ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಆಗಿರ್ಬೋದು, S D M C team ಆಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ಶಾಲಾ ಶಿಕ್ಷಕರ ವೃಂದ ಆಗಿರ್ಬೋದು, ಎಲ್ಲರೂ ಕೂಡ ನಮ್ಗೆ ಒಳ್ಳೆ ಸಹಕಾರ ಕೊಟ್ಟಿದ್ರ. ಅಷ್ಟು ದೂರದ ಬಂದು ಇಷ್ಟವರೆಗೆ ನಿಮ್ಗೆ ಸೇವೆ ಮಾಡೋದಕ್ಕೆ ನಮ್ಗೆ ಅವಕಾಶ ಕೊಟ್ಟಿದ್ರ. ಸೊ ಅಂತ ಹೇಳ್ತಾ, ಆ, ನಿಮ್ಮ ಭವಿಷ್ಯ ಚೆನ್ನಾಗಿದೆ ಅಂತ ಹೇಳ್ತಾ, ಇನ್ನೂ ಏನ್ ಬೇಕಾದ್ರೂ ಕೂಡ ನಾವು ಸಪೋರ್ಟ್ ಮಾಡ್ಲಿಕ್ಕೆ ಸದಾ ಸಿದ್ಧರಿದ್ದೀವಿ ಅಂತ ಹೇಳ್ತಾ ಈ ಎರಡು ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.